Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಇವತ್ತು ಗೌರಿಶಂಕರ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗೌರಿಶಂಕರನ ನೋಡಿಬಿಟ್ಟು ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಹಾಗೆ ಎಲ್ಲ ಕಡೆ ಜನರು ಕೂಡ ಶಂಕರನಿಗೆ ಜೈಕಾರ ಹೇಳ್ತಾ ಇದ್ದರೆ ಗೌರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಹಾಗೆ ಕೋಪದಲ್ಲಿ ಗೌರಿ ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋದಾಗ, ಅಯ್ಯೋ DC madam, ಸ್ವಲ್ಪ ಹೊತ್ತು ನಿಂತ್ಕೊಳ್ರಿ, ಇಷ್ಟು ಅರ್ಜೆಂಟ್ ಮಾಡಿದ್ರೆ ಹೇಗೆ, ನಿಮಗೊಂದು ಕೊಡೋದಿದೆ, ಒಂದು ಹೇಳೋದಿದೆ, ನೀವು ಈಗ ಹೋಗಬಾರ್ದು, ಹೀಗೆ ಹೋಗಬಾರ್ದು ಮೇಡಮ್ ಅಂತ ಹೇಳಿ ಹೇಳ್ತಾನೆ. ಆಗ ತಗೊಳ್ಳಿ ಮೇಡಮ್ ಅಂತ ಹೇಳಿ ಒಂದು ರಿಪೋರ್ಟ್ನ ತಂದು ಗೌರಿ ಕೈಯಲ್ಲಿ ಇಡ್ತಾನೆ. ಆಗ ಇದರಲ್ಲಿ ಏನಿದೆ ಅಂತ ಹೇಳಿ ತೆಗೆದು ಓಪನ್ ಮಾಡಿ ಓದಿ, ಕಷ್ಟನ್ನೇ ನಾನು ನಿಮಗೆ ಕೊಡೋದಿಲ್ಲ ಮೇಡಮ್, ನಾನು ನೋಡಿ ನಮ್ಮೂರಲ್ಲಿ ದೊಡ್ಡ ದೊಡ್ಡ ಹೋಟೆಲ್ ಇದ್ವಲ್ಲ, ಆ ಹೋಟೆಲ್ಗಳಲ್ಲಿ ಎಷ್ಟೆಲ್ಲ ಕಲಬೆರಕೆ ಮಿಕ್ಸ್ ಮಾಡಿ ಅಡುಗೆನ ಮಾಡಿ ಜನಗಳಿಗೆ ಕೊಡ್ತಾ ಇದ್ದಾರೆ. ಹಾಗೆ ಅದರಲ್ಲಿ ಎಷ್ಟು ಕಲಬೆರಕೆಯಿಂದ ನಮ್ಮ ಜನರಿಗೆ ಮೋಸ ಹೋಗ್ತಾ ಇದ್ದಾರೆ, ಆಗ್ತಾ ಇದೆ ಅನ್ನೋ ಎಲ್ಲ ಡೀಟೇಲ್ಸ್ ಕೂಡ ಈ ಒಂದು ರಿಪೋರ್ಟ್ನಲ್ಲಿ ಇದೆ. ನೀವು ಈಗ ಬೀದಿ ಪಕ್ಕದಲ್ಲಿ ಇರುವಂಥ ಚಿಕ್ಕ ಅಂಗಡಿಗಳ ಮೇಲೆ ನಿಮ್ಮ ಪೌರುಷ ಏನು ಅಂತ ಹೇಳಿ ತೋರಿಸ್ತೀರಾ ಅಲ್ವಾ? ಇದನ್ನು ನೀವು ಇವಾಗ ನಮ್ಮೂರಲ್ಲಿ ಇರುವಂಥ ದೊಡ್ಡ ದೊಡ್ಡ ಅಂಗಡಿಗಳಿಗೆ, ಹೋಟೆಲ್ಗಳಿಗೆ ಹೋಗಿ ನೀವು ನಿಮ್ಮ ಪೌರುಷವನ್ನು ತೋರಿಸ್ರಿ ಮೇಡಮ್ ಅಂತ ಹೇಳಿ ಇಲ್ಲಿ ಶಂಕರ ಕೂಡ ಹೇಳ್ತಾ ಇರ್ತಾನೆ. ಆಗ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಹಾಗೇನೆ ಅದನ್ನು ನೋಡಿಬಿಟ್ಟು ಮತ್ತೆ ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಇನ್ನೊಂದು ಕಡೆ, ಅಯ್ಯೋ ಮೇಡಮ್, ಇಷ್ಟು ಬೇಗ ಹೋದರೆ ಹೇಗೆ, ಹೆಂಗೆ, ಒಂದು ನಿಮಿಷ ನಿಂತ್ಕೊಳ್ಳಿ, ನೋಡಿ ನಮ್ಮ ಓನರ್ಗೆ ನಿಮ್ಮ ಕಡೆಯಿಂದ ಇವಾಗ ತುಂಬ ನಷ್ಟ ಆಗಿದೆ, 2 ದಿನ ನೀವು ಬಂದ್ ಮಾಡಿಸೋದ್ರಿಂದ ಅವರಿಗೆ ತುಂಬ ನಷ್ಟ ಆಗಿದೆ, ಆ ನಷ್ಟನ ನೀವು ಕಟ್ಕೊಡ್ಬೇಕಾಗತ್ತೆ ಇವಾಗ ಅಂತ ಹೇಳಿ ಶಂಕರ ಹೇಳ್ತಾ ಇರಬೇಕಾದ್ರೆ ಗೌರಿ ಇದ್ದವಳು, ನಾನು ಕಟ್ಕೊಡ್ತೀನ, ನಾನು ಕಟ್ಕೊಡಲ್ಲ ಅಂತ ಹೇಳಿ ನಮ್ಮ ಹತ್ರನೂ ಹೇಳಿರಲಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ನಾವು ಬಿಡ್ತೀವಾ ಅಂತನೂ ನಿಮ್ಮ ಹತ್ರ ಹೇಳಿರಲಿಲ್ಲ ಮೇಡಮ್, ನೀವು ಇವಾಗ ಬಡ್ಡಿ ಸಮೇತ ಅದನ್ನೆಲ್ಲ ನಷ್ಟನೂ ತುಂಬಿಕೊಡಿ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಷ್ಟಾಗಿದೆ ಅಂತ ಹೇಳಿ ಕೇಳಿ ನಡೆದಾಗ ಅದು 2 2 ಅಂತ ಹೇಳಿ ಕೌಂಟ್ ಮಾಡಿ 8,000 ಆಗಿದೆ ಸರ್ ಅಂತ ಹೇಳಿ ಹೇಳ್ತಾರೆ. ಓ, 8,000 ಆಗಿದೆಯಾ, ಹಾಂ ಸರಿ, 8ಕ್ಕೆ ಇದು ಅದು ಎಲ್ಲ ಸೇರಿಬಿಟ್ರೆ ಒಂದು 10,000 ಆಗುತ್ತೆ, 10,000ನ ಕೊಟ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕ್ರಿ ನೀವು ಇನ್ನೂ 2,000 ಜಾಸ್ತಿ ಮಾಡ್ತಾ ಇದ್ದೀರಾ ಯಾಕೆ ಅಂತ ಹೇಳಿ ಗೌರಿ ಅವ್ರು ಕೇಳಿದಾಗ, ಯಾಕೆ ಅಂದರೆ ಅದು ಹಾಗೇನೆ, ನೀವು ಇವಾಗ 10,000 ಕೊಡಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ, ಆಫೀಸ್ಗೆ ಬಂದು ಚೆಕ್ನ ಕಲೆಕ್ಟ್ ಮಾಡ್ಕೊಳ್ಳಿ.